ರಿವ್ಯೂ ಹೇಳ್ತಾ ಇದ್ದೀವಿ ಅಲ್ಲ, ಎಷ್ಟೊಂದು ಜನ ಬೋರ್ ಆಗುತ್ತೆ, ಹಂಗೆ ಹಿಂಗೆ. ಮೂವಿನ 10 ಸಲ ನೋಡಿದ್ರು 10 ಥರ ಅರ್ಥ ಮಾಡ್ಕೋಬೋದು.
ಆ್ಯಕ್ಚುಲಾಗಿ ಏನು ನಡೀತಾ ಇದೆ ಅದನ್ನ ಅವರು.
ಇವತ್ತು UI ಮೂವಿಗೆ ಹೋಗ್ತಾ ಇದ್ದೀವಿ. ಹೆಂಗೆ ಕಾಣಿಸ್ತಾ ಇದ್ದೀನಿ? ಹುಷಾರಿಲ್ಲ.
ತಗೋ.
ರೂಪ ನೋಡಿ ಗೈಸ್, ಅವ್ರ ರೂಮ್ಗೆ ಹೋಯ್ತಾಳೆ. ಅವ್ರ ರೂಮ್ಗೆ ನಾನು ಬರ್ತೀನಿ. ಅವ್ರ ರೂಮು ಎಷ್ಟು ಎತ್ತರದಲ್ಲಿ ಇದೆ ಅಂತ ನಾನು ನಿಮಗೆ ತೋರಿಸ್ತೇನೆ ಇವತ್ತು. ಎಷ್ಟು ಸುಸ್ತಾಗುತ್ತೆ ಅಂದರೆ ನಾನು ಹೊಟ್ಟೆ ಹಸಿತೆ, ಊಟ ಮಾಡಿದ್ರು. ಎಷ್ಟು ಮೆಟ್ಲು ಹೋಗ್ಬೇಕಾ? ಮೊದಲು ಸುಸ್ತಾಗಿತ್ತು ನನಗೆ ಮೆಟ್ಲು ಹತ್ತಿದ್ರೆ. ಈಗ ಈಗ ಆಗಿಲ್ಲ. ಯಪ್ಪ, ಸುಸ್ತಾಯಿತು ಆ್ಯಕ್ಚುಲಿ. ಇವಾಗ 4:30ಗೆ ಮೂವಿ ಸ್ಟಾರ್ಟ್ ಆಗ್ತಾ ಇರೋದು. 4:30ಗೆ ನಾವು ಅಲ್ಲಿ ಇರಬೇಕಿತ್ತು. 4:30ಗೆ ರೂಪ ರೂಮ್ ಹತ್ರ ಇದ್ದೀವಿ. Because ಯಾಕಂದರೆ ಕೋಲ್ಡ್ ಆಗಿಬಿಟ್ಟಿದೆ ಗೈಸ್. ಕರ್ಚೀಫ್ ಎತ್ಕೊಂಡಿರ್ಲಿಲ್ಲ, ಅದಕ್ಕೆ ಇಲ್ಲಿ ಕರ್ಚೀಫ್ ಇಸ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮ್ ಉಪೇಂದ್ರ ಅವ್ರ ಮೂವಿ ನೋಡ್ತಾ ಇರೋದು ನಾನು ಥಿಯೇಟರಲ್ಲಿ. ಎಕ್ಸೈಟೆಡ್ ಆಗಿದ್ದೀನಿ. ಮೂವಿ ಹೆಂಗಿದೆ ಅಂತ ನೋಡ್ಬಿಟ್ಟು ರಿವ್ಯೂ ಹೇಳ್ತೀನಿ ಗೈಸ್. ಓಕೆ, ಹೋಗೋಣ. UI, you and I. ನಮ್ಮ ರೂಪ ಪಾರ್ಕ್ ಮಾಡಿದ್ಲು.
ಒಂಥರ ಆಗೈತೆ ನಂಗೆ.
ವಾ.
ಅದಕ್ಕೆ.
ನೋಡಿ, ಎಷ್ಟು ಜನ ಬಂದವ್ರೆ. ಇಷ್ಟು ಜನದಲ್ಲಿ ಯಾರಿಗೂ ಸಿನಿಮಾ ಅರ್ಥ ಆಗಿರಲ್ಲ.
ಚಾರ್ಜಿಂಗ್.
ನಾವು ನಿನ್ನೆ UI movie ನೋಡ್ಕೊ ಬಂದ್ಬಿಟ್ಟು ಇವತ್ತು ರಿವ್ಯೂ ಹೇಳ್ತಾ ಇದ್ದೀವಿ. ಯೂಶಲಿ ಎಷ್ಟೊಂದು ಜನಕ್ಕೆ ಮೂವಿ ಅರ್ಥ ಆಗಿಲ್ಲ, ಮೂವಿ ಅರ್ಥ ಆಗಿಲ್ಲ ಅಂತ ಅಂತಾರಲ್ವ? ಸೊ ನಮಗೇನು ಅನಿಸ್ತು, ನಮಗೇನು ಅರ್ಥ ಆಯ್ತು ಅನ್ನೋದನ್ನ ನಾವು ಹೇಳೋಣ ಅಂತ. ಫಸ್ಟ್ ರೂಪ ಹೇಳ್ತಾಳೆ ಅವ್ಳಿಗೆ ಏನು, ಅವಳು ಸ್ಮೈಲಲ್ಲೇ ಅರ್ಥ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಮೂವಿ ಚೆನ್ನಾಗೈತೆ, ಎಲ್ಲೂ ಬೋರ್ ಆಗಲ್ಲ. ಎಷ್ಟೊಂದು ಜನ ಬೋರ್ ಆಗುತ್ತೆ, ಹಂಗೆ ಹಿಂಗೆ, ಎಂಟರ್ಟೈನಿಂಗ್ ಆಗಿಲ್ಲ ಅಂತೆಲ್ಲ ಅಂತ ಇದ್ರು ನಾವು ಹೋಗೋದಕ್ಕಿಂತ ಮುಂಚೆ.
ಎಂಟರ್ಟೈನಿಂಗ್ ಆಗಿದೆ.
ಆ್ಯಕ್ಚುಲಿ ಎಂಟರ್ಟೈನಿಂಗ್ ಆಗಿದೆ. 2.5 ಗಂಟೆ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ, ಹಂಗಿದೆ.
ನನ್
ಅದು ನೋಡ್ಬೋದು, ಲಾಸ್ ಅಂತೂ ಇಲ್ಲ, ಅಮೌಂಟಿಗಂತೂ ಲಾಸ್ ಇಲ್ಲ.
ಒಂದು ಸಮಾಜಕ್ಕೆ ಒಂದು ಥಾಟ್ ಹೇಳ್ತಾ ಇದ್ದಾರಲ್ವಾ, ಒಂದು ಒಳ್ಳೆ ವಿಷಯನ ತಿಳಿಸ್ತಾ ಇದ್ದಾರೆ. ಚೆನ್ನಾಗಿದೆ ಮೂವಿ ಆ್ಯಕ್ಚುಲಿ.
ಅಂದರೆ ನಾವು ಮೂವಿನ 10 ಸಲ ನೋಡಿದ್ರು 10 ಥರ ಅರ್ಥ ಮಾಡ್ಕೋಬೋದು, ಅಷ್ಟು ವಿಷಯ ಇದೆ ಅದರಲ್ಲಿ. ನಿಜ ಹೇಳೋಕಂದ್ರೆ ಜನಕ್ಕೆ ಏನು ಕಂಟೆಂಟ್ ಇಲ್ಲ, ಕತೆ ಇಲ್ಲ, ಏನದು ಅಂತ ಅನಿಸುತ್ತೆ. ಬಟ್ ಅದರಲ್ಲಿ ತಿಳ್ಕೊಳ್ಳೋ ಅಂಥದ್ದು ತುಂಬ ಇದೆ. ತಿಳ್ಕೊತಾ ಹೋದರೆ ತಿಳ್ಕೊತಾನೇ ಹೋಗ್ಬೋದು, ಅಷ್ಟು ಇದೆ. 10 ಸಲ ನೋಡಿದ್ರು 10 ಥರ ಅರ್ಥ ಮಾಡ್ಕೋಬೋದು. ಆಮೇಲೆ ಡೈಲಾಗ್ಸ್ ಅಂತೂ ಸಖತ್ತಾಗಿ ಬರ್ದವ್ರೆ.
ಸಕ್ಕತ್ತಾಗಿದೆ ಮಾತ್ರ.
ಡೈಲಾಗ್ಸ್ ಅಂತೂ ಒಂದೊಂದು ಡೈಲಾಗ್ಸ್ಗೆ ಕ್ಲಾಪ್ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಡೈಲಾಗ್ಸ್ ಮಾತ್ರ.
ಡೈಲಾಗ್ಸಿಗೆ ವಿಷಲ್ ಕ್ಲಾಪ್ಸು.
ಆಮೇಲಿಂದ ಜಾಸ್ತಿ ನಾನೇ ಮಾತಾಡ್ತಾ ಇದ್ದೀನಿ, ರೂಪಾಯಿ ಏನು ಅನಿಸುತ್ತೆ ಅಂತ.
ನನಗೇನೋ ಥಾಟ್ ಬಂದಿತ್ತು ಹೇಳೋಣ ಅಂತ ಅಂದ್ಕೊಂಡೆ, ಮರ್ತೋಯ್ತು.
ನಾನು ಮಾತಾಡ್ಬಿಟ್ಟ? ಅದಕ್ಕೆ ಗ್ಯಾಪ್ ಕೊಡಬಾರ್ದು, ಬೇಗ ಮಾತಾಡಬೇಕು ಅನ್ನೋದು.
ಮೂವಿ ಬಗ್ಗೆ ಹೇಳೋದಂದರೆ ಅದೇ, ಬೋರ್ ಆಗಲ್ಲ, ಚೆನ್ನಾಗಿದೆ. ಅಂದರೆ ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಫ್ಯೂಚರ್ ಬಗ್ಗೆ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ.
ಅದು ಆ್ಯಕ್ಚುಲಿ ಪ್ರೆಸೆಂಟು.
ಬಟ್ ಆ್ಯಕ್ಚುಲಿ ಪ್ರೆಸೆಂಟ್ ಬಗ್ಗೆನೇ ಇದೆ. ಆ್ಯಕ್ಚುಲಾಗಿ ಏನು ನಡೀತಾ ಇದೆ ಅದನ್ನು ಅವರು ಆ ಥರ ತೋರಿಸಿದ್ದಾರೆ.
ಎಷ್ಟೋ ಜನ ಲಾಸ್ಟಲ್ಲಿ ತೋರಿಸಿದ್ರಲ್ಲ, ಅದನ್ನೆಲ್ಲ ಫ್ಯೂಚರ್ ಅಂತ ಅನ್ಕೊಂಡವ್ರೆ. ಆ್ಯಕ್ಚುಲಿ ನನ್ನ ಪ್ರಕಾರ ನನಗನ್ಸಿದ್ದು ಅದು ಪ್ರೆಸೆಂಟ್ ಅಂತ.
ಆಲ್ರೆಡಿ ಅದು ನಡೀತಾ ಇದೆ.
ರೂಪಂಗೂ ಹಂಗೆ ಅನಿಸ್ತಂತೆ. ಆ್ಯಕ್ಚುಲಿ ಅದು ನಿಜವಾಗ್ಲೂ ನಡೀತಾ ಇರೋದನ್ನೇ ಅವ್ರು ಅಲ್ಲಿ ತೋರಿಸಿರೋದು. ಎಷ್ಟೋ ಜನ ಅದನ್ನು ಫ್ಯೂಚರ್ ಫ್ಯೂಚರ್ ಅಂತ ಅನ್ಕೋತವ್ರೆ, ಅದು ಫ್ಯೂಚರ್ ಅಲ್ಲ, ಅದು ಪ್ರೆಸೆಂಟೇ. ನಮ್ಮ ಅನಿಸಿಕೆ, ಬೇರೆಯವ್ರಿಗೆ ಏನು ಅನಿಸ್ತೋ ಗೊತ್ತಿಲ್ಲ.
ಹೌದು,
ಅದು ಯಾವ ಯಾವ ಥರ ಬೇಕಾದ್ರೂ ಅರ್ಥ ಮಾಡ್ಕೋಬೋದು, ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ, ಆ ಥರ ಇದೆ ಅದು.
ಅದೇ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದನ್ನು ಮಾಡ್ಕೊಂಡು ಹೋಗಬೇಕು. ನಮ್ಮ ಬ್ರೇನು, ನಮ್ಮ ಲೈಕ್ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿದ್ದರೆ ಯಾವ ಥರ ಇರುತ್ತೆ, ಆಮೇಲೆ reality ಯಾವುದು, ಸತ್ಯ ಅಂದರೆ ಏನು, ಆಮೇಲೆ
ಕಲ್ಕಿ ಯಾರು?
ಕಲ್ಕಿ ಲೈಕ್ ಅದು ಒಂಥರ ಮಾಯಾ ಜಗತ್ತು ಥರ ಇದೆ ಅದು. ಸೊ ರಿಯಾಲಿಟಿಗೂ ಮಾಯೆಗೂ ಏನು ಡಿಫ್ರೆನ್ಸು ಅದೆಲ್ಲ ಅಲ್ಲಿದೆ. ಹೋಗಿ ನೋಡಿದ್ರೆ ಅರ್ಥ ಆಗುತ್ತೆ.
ಒಳ್ಳೆ ರೂಪನ್ ತಲೆಗೆ ಹುಳ ಬಿಟ್ಟವ್ರೆ,
ಹುಳ ಅಲ್ಲ,
ಅವ್ಳು ಮಾತಾಡೋದ್ರಲ್ಲಿ ಗೊತ್ತಾಯ್ತೈತೆ.
ಅಂದರೆ ಹಂಗಲ್ಲ,
ಆ್ಯಕ್ಚುಲಿ ಅವಳಿಗೆ ಆ ಮೂವಿ ಹೆಂಗಿದೆ ಅಂತಂದರೆ, ಏನೋ ಹೇಳ್ಬೇಕು ಅಂತ ಬಂದವ್ರೆ, ಬಟ್ ಅದು ಏನು ಹೇಳ್ತಾವ್ರೆ ಅಂತ ಜನಕ್ಕೆ ಅರ್ಥ ಆಗಲ್ಲ. ಸೊ ಅದೇ ಥರ ಇವಳ್ದು ಇವಾಗ ಆಯ್ತಿಲ್ಲ, ಅವಳು ಏನೋ ಹೇಳ್ತಾವಳೆ, ಅದು ನಿಮ್ಗೆ ಅರ್ಥ ಆಯ್ತಿಲ್ಲ.
ಹಂಗೇನಿಲ್ಲ, reality ಏನು ಅಂತ ತೋರಿಸಿದ್ದಾರೆ ಅಷ್ಟೇ. ಜನ
reality ಅದು ಅಷ್ಟೇ. ಆ್ಯಕ್ಚುಲಿ ಅದು ಸಿನಿಮಾನೇ ಅಲ್ಲ, ಅದು reality ಅಷ್ಟೇ.
ರಿಯಾಲಿಟಿನ ನೋಡೋಕ್ಕೆ ನಾವು ದುಡ್ಡು ಕೊಟ್ಟು ಹೋಗ್ತಾ ಇದ್ದೀವಿ.
ಏನಂದರೆ ದುಡ್ಡು ಕೊಟ್ಬಿಟ್ಟು reality ನೋಡಿಕೊಂಡು ಸ್ವಲ್ಪ ಬುದ್ಧಿವಾದ ಹೇಳಿಸ್ಕೊಂಡು ಸ್ವಲ್ಪ ಬೈಸ್ಕೊಂಡು ಒಟ್ಟಿನಲ್ಲಿ ಬಂದಂಗಿತ್ತು. ಒಟ್ಟಿನಲ್ಲಿ ಎಂಟರ್ಟೈನಿಂಗ್ ಆಗಂತೂ ತುಂಬ ಎಂಟರ್ಟೈನಿಂಗ್ ಆಗಿದೆ.
ಅವ್ರ ಡೈಲಾಗ್ಸ್ ಎಲ್ಲ
ಅವ್ರ ಸಾಂಗಲ್ಲಿ ಅವ್ರ ಕಾಸ್ಟ್ಯೂಮ್ ಎಲ್ಲ ನೋಡ್ಬೋದು. ಯಾರು ಆ ಥರ ಮಾಡಲ್ಲ ಗೊತ್ತಾ, ಯಾರು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಅಯ್ಯೋ, ಸಾಂಗ್ಸ್ಗಳಂತೂ ಚಿಂದಿ. ಆ ಕಡೆ ಅಲ್ಲಿ ಬೈತಾ ಇದ್ದಾರಾ ಅಥವಾ ಏನು ಹೇಳ್ತಿದ್ದಾರೆ ಅಂತಾನೆ ಅರ್ಥ ಆಗಲ್ಲ, ಆ ಥರ ಅನ್ಸುತ್ತೆ.
ಅರ್ಥ ಆಗಲ್ಲ ಅಷ್ಟು. ಸಾಂಗ್ಸ್ ಅಂತೂ ನನಗಂತೂ ಇಷ್ಟ ಆಯ್ತಪ್ಪ, ಯಾರು ಏನಾದರೂ ಅನ್ಕೋಬೋದು, ನನಗಂತರ ಸಾಂಗ್ಸ್ ಯೂನಿಕ್ ಆಗಿದೆ.
ಸ್ಟೆಪ್ಸು,
ಅಂತ ಅನಿಸ್ತು.
ಎಲ್ಲ ಚೆನ್ನಾಗಿದೆ.
ಯೂನಿಕ್, ಸಿಕ್ಕಾಪಟ್ಟೆ ಯೂನಿಕ್ ಆಗಿದೆ. ಯೂಶಲಿ ಯಾವುದೇ ಒಬ್ಬ ಹೀರೋ ಅಂತ ಆಗ್ಬೋದು, ಯಾರೇ ಒಬ್ರು ಡೈರೆಕ್ಟರ್ ಅಂತ ಆಗ್ಬೋದು, ಅವ್ರ ಕತೆನ ಅವರೇ ವಿಚಿತ್ರವಾಗಿ ತೋರ್ಸೋದಕ್ಕೆ ಯಾರು ಇಷ್ಟಪಡೋದಿಲ್ಲ. ಕೆಲವ್ರಿಗೆ ಒಂದೊಂದ್ಸಲ ತಲೆಯಲ್ಲಿ ಅನ್ಸುತ್ತೆ, ನೋಡಿದ್ರೆ ಏನು ಅನ್ಕೊಬಿಡ್ತಾರೆ, ಅದು ಹಂಗಾಗ್ಬಿಟ್ರೆ, ಇದು ಹಿಂಗಾಗ್ಬಿಟ್ರೆ, ತುಂಬ ಗೊಂದಲಗಳಿಂದ ಸಿನಿಮಾ ಮಾಡ್ತಾರೆ. ಬಟ್ ಉಪೇಂದ್ರ ಸರ್ ಅವರಲ್ಲಿ ಬೆಸ್ಟ್ ಏನಂತ ಅಂದರೆ, ಅವ್ರು ಏನು ಗೊಂದಲದಿಂದ ಸಿನಿಮಾ ಮಾಡಲ್ಲ. ನಾನು ಹಿಂಗೆ ಮಾಡೋದು ಗುರು, ನೀನು ಹಿಂಗೆ ಇದ್ರೆ ನೋಡಬೇಕು, ಇಲ್ಲಾಂದರೆ ನೋಡಬಾರ್ದು ಅಷ್ಟೇ, ಅದು ನಿನಗೆ ಬಿಟ್ಟಿದ್ದು. ನಾನು ಹಿಂಗೆ ಮಾಡೋದು ಸಿನಿಮಾ, ನಾನು ಹಂಗೆ ಮಾಡ್ತೀನಿ ಅನ್ನೋ ಥರ ಅವರು ಬೆಸ್ಟ್. ಹಂಗಿರ್ಬೇಕು, ಹಂಗಿದ್ರೇ ಸಿನಿಮಾದಕ್ಕೆ ಸಕ್ಸಸ್ ಸಿಗೋದು. ಆ್ಯಂಡ್ ತುಂಬಾ ಕ್ರಿಯೇಟಿವ್ ಆಗಿದೆ, ತುಂಬಾ ಯೂನಿಕ್ ಆಗಿದೆ. ಡೈರೆಕ್ಷನ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು. ಆ ಸಾಂಗಲ್ಲಿ ಅವ್ರು ಯಾವ ಲೈನ್ ಹೇಳೋರೆ ಅಂತ ಕಂಡುಹಿಡಿಯೋಕ್ಕೇ ತುಂಬ ಹೊತ್ತಾಗುತ್ತೆ. ಈಗಲೂ ಸಹ ಗೊತ್ತಾಯ್ತಾ ಇಲ್ಲ, ಏನದು ಆ ಸಾಂಗಲ್ಲಿ ಬರ್ತಾ ಇರೋದು, ಏನದು ಆ ಸಾಂಗಲ್ಲಿ ಬರ್ತಾ ಇರೋದು ಲೈನ್. ಅದೇ ಒಂಥರ ಕಲ್ಕಿ ಅಂತ ಒಂಥರ ಸೌಂಡ್ ಬರುತ್ತಲ್ಲ, ರಾಗ ಎಳೆಯೋ ಥರ ಕಲ್ಕಿ ಎಂಟ್ರಿಗೆ ಸಾಂಗ್ ಬರುತ್ತಲ್ಲ, ಆ ಸಾಂಗಲ್ಲಿ ಏನೋ ಲೈನ್ ಹೇಳ್ತವ್ರೆ, ಲೈನ್ ಏನಂತ ಗೊತ್ತಾಯ್ತಾ ಇಲ್ಲ.
BGM ಅಲ್ಲೆಲ್ಲ.
BGM ಅಲ್ಲೆಲ್ಲ ಅದು ಜಸ್ಟ್ ಮ್ಯೂಸಿಕ್ ಅಲ್ಲ, BGM ಅಲ್ಲೆಲ್ಲ ಏನೋ ಒಂದು ಪದಗಳಿದೆ, ಆ ಪದನ ಕಂಡುಹಿಡಿಯೋದೇ ಸಿಕ್ಕಾಪಟ್ಟೆ ಕಷ್ಟ. ಮೇ ಬಿ ಇನ್ನೂ ಒಂದು 25 ವರ್ಷ ಆದ್ಮೇಲೆ ಗೊತ್ತಾಗ್ಬೋದು ಅನ್ಸುತ್ತೆ. ಇದಾಯ್ತಲ್ಲ ಬಾ, I love you, we love you ಬಾ ಅಂತ ಅಂದ್ಬಿಟ್ಟು ಒಂದು ಅದು ಇವಾಗ ಗೊತ್ತಾಯ್ತಲ್ಲ, ಆ ಥರ ಆಗುವಂಥ ಚಾನ್ಸಸ್ ಇದೆ ಇದು ಸಾಂಗು. ಆ ಸಾಂಗಲ್ಲಂತೂ ಲೈನ್ ಪಕ್ಕಾ ಇದೆ, ಅದು ಜಸ್ಟ್ ಮ್ಯೂಸಿಕ್ ಅಲ್ಲ. ಆ್ಯಂಡ್ ತುಂಬ ತುಂಬ ಹೇಳ್ಬೋದು ಹೇಳ್ಬೋದು ಅಂತಂದರೆ ಅಷ್ಟು ಇದೆ. ಆಮೇಲೆ ಒಂದು ಎಕ್ಸ್ಪೀರಿಯನ್ಸ್ ಏನು ಹೇಳಬೇಕು ಅಂತಂದರೆ, ನಾವು ಮೂವಿ ನೋಡ್ಕೊಂಡು ಈಚೆ ಬರ್ತಾ ಇದ್ವಾ, ಒಬ್ಬ ಅಂಕಲು ಫೋನ್ಗೆ ಬ್ಯಾಟ್ರಿಗೆ ಚಾರ್ಜ್ ಹಾಕೊಂಡವ್ರೆ ಫೋನಲ್ಲಿ. ಅವ್ರದ್ದು ಆ್ಯಕ್ಚುಲಿ 0% ಆಗಿ 1% 2% ಇರಬೇಕು. ಯಾರಿಗೋ ಫೋನ್ ಮಾಡ್ಬಿಟ್ಟವ್ರೆ, ಅವ್ರಿಗೆ ಮೂವಿ ಅರ್ಥ ಆಗಿಲ್ಲ. ಫೋನ್ ಮಾಡ್ಬಿಟ್ಟು, ಮಗ ಮೂವಿ ನೋಡ್ದೆ ಕಣೋ, ಏನು ಅರ್ಥ ಆಗಿಲ್ಲ, ತಲೆಗೆ ಹುಳ ಬಿಟ್ಬಿಡ್ತು, ಬಾ ನೀನು ನನ್ನ ಜೊತೆ, ನಾನು ನೀನು ಇನ್ನೊಂದ್ಸತಿ ಹೋಗೋಣ ಅಂತ ಮಾತಾಡ್ತವ್ರೆ. ಅದು ಬ್ಯಾಟ್ರಿಗೆ ಚಾರ್ಜ್ ಹಾಕೊಂಡು ಮಾತಾಡ್ತಾವ್ರೆ.
ಅಲ್ಲ, ಫೋನ್ನಲ್ಲಿ ಚಾರ್ಜ್ ಆಗಿದ್ರು ಪವರ್ ಬ್ಯಾಂಕ್ ಹಾಕೊಂಡು ಮಾತಾಡ್ತಾ ಇದ್ದಾರೆ.
ಚಾರ್ಜ್ ಆಗಿ ಪವರ್ ಬ್ಯಾಂಕ್, ಅಯ್ಯೋ ಏನೇನೋ ಮಾತಾಡ್ತಿದ್ದೀನಿ ನಾನು ಬೇರೆ, ಸಾರಿ. ಪವರ್ ಬ್ಯಾಂಕ್ಗೆ ಫೋನ ಚಾರ್ಜ್ ಹಾಕೊಂಡು ಮಾತಾಡ್ತಾ ಇದ್ರು.
ಬಟ್ ಅದು BGMs ಎಲ್ಲ ತುಂಬಾ ವಿಯರ್ಡ್ ಆಗಿ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ.
ಯೂನಿಕ್ ಆಗಿದೆ, ಇದೆ.
ಯಾರಿಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ, ನಮ್ಗಂತೂ ಮೂವಿ ಇಷ್ಟ ಆಯ್ತು. ಒಂದು
ಲಾಸ್ ಇಲ್ಲ, ಲಾಸ್ ಅಂತೂ ಇಲ್ವೇ ಇಲ್ಲ.
ಸಿನಿಮಾ ಅಂದ್ರೆ ಏನು, ಏನಾದ್ರೂ ಒಂದು ಹೇಳ್ಬೇಕು ಜನರಿಗೆ, ಅದು ಸಿನಿಮಾ. ಸೊ ಇಲ್ಲಿ ತುಂಬಾ ತಿಳ್ಕೊಳ್ಳೋದಿದೆ, ಚೆನ್ನಾಗಿದೆ.
ಹೇಳಬೇಕು, ಎಂಟರ್ಟೈನಿಂಗು ಇರಬೇಕು. ಆ್ಯಕ್ಚುಲಿ ಎಂಟರ್ಟೈನಿಂಗ್ ಆಗಿದೆ ಸಿನಿಮಾ. ಡೈಲಾಗ್ನ ಕೇಳಿಸ್ಕೊಳ್ಬೇಕು ಕಿವಿ ಕೊಟ್ಟು, ಅವಾಗ ಅರ್ಥ ಆದಾಗ ನಗು ಬರುತ್ತೆ ನಮಗೇನೆ ಡೈಲಾಗ್ಸ್ ಎಲ್ಲ ಕೇಳಿದ್ರೆ. ಬಟ್ ಅವ್ರೊಂದು ಸೀರಿಯಸ್ ಆಗಿ ಮಾತಾಡಿದ್ರು ಆ ಸೀರಿಯಸ್ ಡೈಲಾಗಲ್ಲೂ ಕಾಮಿಡಿ ಇದೆ, ಮಾತು ಮಾತಲ್ಲೇ ಕಾಮಿಡಿ ಇದೆ. ಅಷ್ಟು ಚೆನ್ನಾಗಿ ಬರ್ದವ್ರೆ ಡೈಲಾಗ್ನ, ರಿಯಲಿಸ್ಟಿಕ್ ಆಗಿದೆ.
ಆಮೇಲೆ ಫೈಟ್ಸ್ ಎಲ್ಲ ಎಷ್ಟು ರಿಯಲಿಸ್ಟಿಕ್ ಆಗಿದೆ. ಸಖತ್ತಾಗಿದೆ, ಒಂದ್ಸರಿ ನೋಡಿ. ಯಾಕಂದ್ರೆ ನಮ್ ಬುದ್ಧಿ ಯೂಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ಅಲ್ಲಿ ತೋರ್ಸಿದ್ದಾರೆ.
ಅಲ್ಲಿ ತೋರ್ಸೋರೆ. ಇನ್ನೂ ಒಂದು ಎಕ್ಸ್ಪೀರಿಯನ್ಸ್ ಏನು ಹೇಳಬೇಕು ಅಂತಂದರೆ, ಹೊರ್ಗಡೆ ಬರ್ತಾ ಇರ್ಬೇಕಾದ್ರೆ ಒಬ್ಬ ಹುಡ್ಗನ್ ಕೇಳ್ತವನೆ ಅರ್ಥ ಆಯ್ತೇನೋ ಅಂತ. ಹಂಗಲ್ಲ ಕಣೋ, ಸಿನಿಮಾದಲ್ಲಿ ಒಬ್ಬ ಕತೆ ಓದುತ್ತಾನೆ, ಅವನಿಗೆ ಏನೋ ಅರ್ಥ ಆಗಿಲ್ಲ, ಇನ್ನು ನನಗೆಲ್ಲ ಅರ್ಥ ಆಗುತ್ತೆ.
ಇನ್ನೊಂದ್ಸಲ ಬಂದು ನೋಡಬೇಕು ಅಂತ.
ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಮಾತ್ರ ಸಕ್ಕತ್ತಾಗಿ ಆಗ್ತಾ ಇದ್ದಾರೆ.
ಯಾ, ಅದು ಅವ್ರಿಗೆ ಅವ್ರ ಅಕೌಂಟಲ್ಲೆಲ್ಲ ನಾವು ಒಂದು ಸ್ವಲ್ಪ ಕಮೆಂಟ್ಸ್ ಎಲ್ಲ ಚೆಕ್ ಮಾಡಿದ್ವಿ. ಇವತ್ತೇನೋ ಹಾಕಿದ್ರು, ಲೈಕ್ ಬರೀ ದಡ್ಡರು ಹಾಕಿದ್ರೆ ಮಾತ್ರ ನೋಡಿ ಅನ್ನೋದು ಲೈನ್ನ ಮಾತ್ರ ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ಬುದ್ಧಿವಂತರು ದಡ್ಡರಾಗಿರ್ತಾರೆ, ದಡ್ಡರು ಬುದ್ಧಿವಂತರಾಗಿರ್ತಾರೆ ಅನ್ನೋ ಲೈನ ನೀವು ಯಾಕೆ ಫೋಕಸ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹಾಕಿದಾಗ ಎಷ್ಟೊಂದು ಜನ ಕಮೆಂಟ್ಸ್ಗಳು ಚೆನ್ನಾಗಿ ಮಾಡಿದರು.
ನಮಗೆ ಫೋಕಸ್ ಸಿಕ್ತು, ನಿಮಗೆ ಸಿಕ್ತಾ?
ಫೋಕಸ್ ಅದೊಂದನ್ನೇ ಅವ್ರು ಜಾಸ್ತಿ ಹುಳ ಬಿಟ್ಟಿರೋದು.
ಅದೊಂದು
ಇನ್ನೆಲ್ಲ ಕ್ಲಿಯರ್ ಆಗಿ ಅಚ್ಚುಕಟ್ಟಾಗಿ ಅರ್ಥ ಆಗುತ್ತೆ ಜನಕ್ಕೆ. ಈ ಫೋಕಸ್ ಅಂದರೆ ಏನು ಅನ್ನೋದೇ ಅರ್ಥ ಆಗಲ್ಲ, ಅದೇ ಟ್ವಿಸ್ಟು. ಯಾ, ಆ ಫೋಕಸ್ನ ಯೂಸ್ ಮಾಡಿದ್ದಾರೆ.
ಅವ್ರು ಹುಳ ಬಿಡಕ್ಕೇನೆ ಆ ಫೋಕಸ್ ಅನ್ನೋ ವರ್ಡ್ ಯೂಸ್ ಮಾಡಿದ್ದಾರೆ.
ಬಟ್ ನೋಡಿ, ಲಾಸ್ ಅಂತೂ ಇಲ್ಲ. ನಾವೇನೇನೋ ಸಿನಿಮಾ ನೋಡ್ತೀವಿ, ಯಾವ್ಯಾವುದೋ ಸಿನಿಮಾ ನೋಡ್ತೀವಿ, ಇಂಥ ಸಿನಿಮಾನ ನೋಡಬೇಕು, ಇದರಿಂದ ತಿಳ್ಕೊಳ್ಳೋಂಥದ್ದು ತುಂಬ ಇದೆ ಅಂತ ಹೇಳ್ತೀವಿ. 8 ನಿಮಿಷ ಮಾತಾಡ್ಬಿಟ್ವಿ ನೋಡಿ, ಮಾತಾಡ್ತಾ ಮಾತಾಡ್ತಾ. ಫಸ್ಟ್ ಟೈಮ್ ನಾವು ಒಂದು ಸಿನಿಮಾದ ರಿವ್ಯೂ ಥರ ಮಾತಾಡಿ, ಅಂದರೆ ಇದು ಕಂಪ್ಲೀಟ್ ರಿವ್ಯೂ ಅಂತಲೂ ಹೇಳ್ತಿಲ್ಲ, ಹಿಂಗೆ ಅನಿಸಿಕೆ ಹೆಂಗೆ ಅನ್ನಿಸ್ತು, ಮೂವಿ ವರ್ತಾ ವರ್ತ್ ಇಲ್ವಾ, ನೋಡ್ಬೋದಾ ನೋಡಬಾರ್ದಾ.
ನಮ್ಮ ಅನಿಸಿಕೆ, ನಮ್ಗೆ ಹೇಗೆ ಅನ್ನಿಸ್ತು ಮೂವಿ ಅಂತ.
ಯಾಕಂತಂದರೆ ಈ ಸಿನಿಮಾ ಬಗ್ಗೆ ತುಂಬ ಜನ ಕನ್ಫ್ಯೂಷನ್ಸ್ ಇದೆ. ಬಟ್ ನಾನು ಹೇಳೋದೇನಂತ ಅಂದರೆ, ಏನು ತಲೆಯಲ್ಲಿ ಯೋಚನೆ ಮಾಡದೆ ಹೋಗಿ ಕುತ್ಕೊಂಡು ಸಿನಿಮಾ ನೋಡಬೇಕು.
ಜಸ್ಟ್ ಎಂಟಿ ಮೈಂಡಲ್ಲಿ ಹೋಗಿ ನೋಡಿದ್ರೆ.
ಅವಾಗ ಅರ್ಥ ಆಗುತ್ತೆ, ಅವಾಗ ಏನು ಸಖತ್ತಾಗಿದೆ ಅಂತ ಅನಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ನಾವು ಸ್ಟಾರ್ಟಿಂಗಿಗೆ ಏನು ಮಾಡೋರೆ ನೋಡಬೇಕು, ನಾನು ಏನೇನೋ ಹೇಳ್ತವ್ರೆ, ಯಾರ್ಯಾರೋ ಏನೇನೋ ಹೇಳ್ತವ್ರೆ, ಅಂಥದ್ದೇನೈತೆ ಅಂತ ನೋಡಬೇಕು, ನಾನು ಇಂಥದ್ದೇನೈತೆ ಅಂತ ನೋಡಬೇಕು ಅಂತ ಅಂದ್ಕೊಂಡು ಹೋದರೆ, ನೀವು ಸ್ಟಾರ್ಟಿಂಗಿಂದಾನೇ ಏನದು ಏನದು ಅಂತ ಸ್ಟಾರ್ಟಿಂಗಿಂದಾನೇ ಥಿಂಕ್ ಮಾಡ್ತಾ ಹೋದರೆ ಏನೂ ಅರ್ಥ ಆಗಲ್ಲ.
ಯಾರ್ಯಾರು ಏನೇನೋ ಹೇಳೋದನ್ನ ಏನಾದ್ರು ಥಿಂಕ್ ಮಾಡ್ಕೊಂಡು ಸುಮ್ಮನೆ ಸಿನಿಮಾನ ಸಿನಿಮಾ ಥರ ನೋಡ್ಕೊಂಡು ಹೋದ್ರೆ.
ಖಾಲಿ ತಲೆಯಲ್ಲಿ ಸುಮ್ಮನೆ ನೋಡಬೇಕು. ಸುಮ್ಮನೆ ನೋಡ್ಬಿಟ್ಟು ಎದ್ದು ಬಂದ್ರೆ ಮುಗ್ದೇ ಹೋಯ್ತಾ ಸಿನಿಮಾ, ಇಷ್ಟೇನಾ ಸಿನಿಮಾ ಅಂತ ಅನ್ಸುತ್ತೆ. ಆ ಥರ ಇರೋದು ಅದು ಸಿನಿಮಾ.
ನಂಗಂತೂ ಆಫ್ ಮಿಡಿಲಲ್ಲಿ ಬ್ರೇಕ್ ಸಿಗುತ್ತಲ್ಲ, ಅವಾಗಲೇ ಹಾ ಇಷ್ಟು ಬೇಗ ಮುಗ್ದೋಗ್ಬಿಡ್ತಾ, ಎಲ್ಲರೂ ಎದ್ಬಿಟ್ರು. ನಂಗಂತೂ ಶಾಕೇ ಆಗೋಯ್ತು, ಇಷ್ಟು ಚಿಕ್ಕ ಮೂವಿನ ಈ ಥರ ಮಾಡ್ಬಿಟ್ಟವ್ರ ಅಂತ.
ನಾನು ಇದು ಬ್ರೇಕ್ ಅದು ಅಂತ ನಾನು ಅವಾಗ ಹೇಳ್ತಿದ್ದೆ, ಇಂಟರ್ವಲ್ ಅದು ಅಂತ.
ಆಮೇಲೆ ಮತ್ತೆ ಸ್ಟಾರ್ಟ್ ಆಯಿತು.
ಚೆನ್ನಾಗಿತ್ತು ಮೂವಿ.
ಒಂದೊಳ್ಳೆ ಎಕ್ಸ್ಪೀರಿಯನ್ಸ್.
ನಮ್ಮ ಫ್ರೆಂಡ್ಸ್ ಇಬ್ಬರು ಬಂದಿರೋ ಜೊತೇಲಿ
ಒಬ್ಬನಿಗಂತೂ ಏನೂ ಅರ್ಥ ಆಗಿಲ್ಲ,
ಒಬ್ಬ ಅವ್ನು ಕೇಳಿದ್ರೆ ಹೆಂಗಿತ್ತು ಸಿನಿಮಾ ಅಂತಂದರೆ, ನನಗೊಂದೇ ಒಂದು ಅರ್ಥ ಆಯಿತು, ಬ್ರೈನ್ ಉಪಯೋಗಿಸ್ಬೇಕು ಅಂತ. ನಾನಂದೆ ಅದು ಬ್ರೈನು ಉಪಯೋಗಿಸ್ಬಾರ್ದು ಅಂತ ಹೇಳಿರೋದು ಅವರು ಅಂತಂದೆ. ಅವ್ನಿಗೆ ಇನ್ನೂ ಹುಳ ಬಿಟ್ಟೋಗ್ಬಿಡ್ತು, ಅವ್ನಿಗಿನ್ನೂ ತಲೆ ಕೆಟ್ಟೋಗ್ಬಿಡ್ತು. ಅವ್ರಂದ್ರೆ ಬ್ರೈನ್ ಉಪಯೋಗಿಸ್ಬೇಕು ಅಂತಾರೆ, ಇವಳಂದ್ರೆ ಬ್ರೈನ್ ಉಪಯೋಗಿಸ್ಬಾರ್ದು ಅಂತ ಹೇಳಿರೋದು ಅಂತ. ಅವಳಿಗೆ ಏನು ಹೇಳ್ತಾರೆ ಇವರು ಅಂತ ಅಂದ್ಬಿಟ್ಟು ಇನ್ನೂ ತಲೆ ಕೆಟ್ಟಾಯ್ತು ಅವನಿಗೆ. ಅವ್ನು ಸುಮ್ಮನೆ ನೋಡ್ತವನೆ, ಅವ್ನಿಗೆ ಏನು ಅರ್ಥ ಆಯ್ತಿಲ್ಲ. ಕ್ರೇಜಿ. ನಾನು ಜಾಸ್ತಿ ಮೂವಿ ನಾನು ಹೆಂಗಿದ್ದು ಅಂತಂದರೆ, ಆಡಿಯನ್ಸ್ಗಳ್ದು ರಿಯಾಕ್ಷನ್ ನೋಡೋಣ ಮೂವಿ ನೋಡಿದ್ಮೇಲೆ, ಅವ್ರಿಗೇನು ಅರ್ಥ ಆಗಿರ್ಬೋದು, ಇವ್ರು ಹಿಂಗೆ ರಿಯಾಕ್ಟ್ ಮಾಡ್ಬೋದು ಹೊರಗಡೆ ಬರ್ಬೇಕಾದ್ರೆ ಅಂತ ಅಂದ್ಬಿಟ್ಟು ಹಂಗೆ ಅಬ್ಸರ್ವ್ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದೆ ನಾನು. ಎಷ್ಟೊಂದು ಜನ ಅಂತೂ ಸೈಲೆಂಟಾಗಿ ಮೂರ್ಖರ ಥರ ಸುಮ್ಮ ಬರ್ತಾಯಿದ್ರು.
ಇನ್ಕ್ಲೂಡಿಂಗ್ ಮೀ.
ನನಗೆ ಅದು ಸೌಂಡ್ ಹತ್ರನೇ ಕುತ್ಕೊಂಡ್ಬಿಟ್ಟಿದ್ವಲ್ಲ, ಸ್ವಲ್ಪ ಸೌಂಡ್ ಜಾಸ್ತಿ ಕೇಳಿ ತಲೆನೋವು ಬಂದ್ಬಿಡ್ತು. ಸುಮ್ಮನೆ ಬರ್ತಾಯಿದ್ದೀನಿ, ಎಲ್ಲರೂ ಸೈಲೆಂಟಾಗಿ ಬರ್ತಾಯಿದ್ದಾರೆ. ಯೂಶ್ವಲಿ ಸಿನಿಮಾ ಮುಗ್ದಿದ ತಕ್ಷಣ ಗಜ ಬಜ ಗಜ ಬಜ ಅಂತ ಸೌಂಡ್ ಬರುತ್ತೆ. ಇಲ್ಲಂತೂ ಎಲ್ಲರೂ ನಿಧಾನವಾಗಿ ಸೈಲೆಂಟಾಗಿ ಅವ್ರ ಪಾಡಿಗೆ ಅವ್ರು ಹೋಗ್ತಾವ್ರೆ. ನಾನು ಅನ್ಕೊಂಡೆ ಎಲ್ಲರೂ ತಲೆಯಲ್ಲಿ ಹುಳ ಬಿಟ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ ಅಂತ.
ನಮ್ಮ ಕಸಿನ್ ಒಬ್ರು ಹೋಗಿದ್ರಂತೆ ಮೂವಿಗೆ. ಅವರು ಫಸ್ಟ್ ಡೇ ಫಸ್ಟ್ ಶೋ ಹೋಗಿದ್ರಂತೆ. ಮೂವಿ ನೋಡ್ಬಿಟ್ಟು ಎಲ್ಲರೂ ಲಾಸ್ಟಲ್ಲಿ ಮೂವಿ ಮುಗ್ದಾದ್ಮೇಲೆ ಯಾರು ಎದ್ದೇ ಹೋಯ್ತಿಲ್ವಂತೆ. ಇನ್ನೇನಾದ್ರು ಸ್ಟೋರಿ ಐತಾ, ಇನ್ನೇನಾದ್ರು ಕ್ಲೈಮ್ಯಾಕ್ಸ್ ಕೊಡ್ತಾರಾ ಅಂತ ಎಲ್ಲರೂ ಹಿಂಗೆ ಕೈ ಕಟ್ಕೊಂಡು ಹಿಂಗೆ ನೋಡ್ತಾವ್ರಂತೆ, ಯಾರು ಹೋಯ್ತಿಲ್ವಂತೆ.
ಓ, ಇನ್ನೂ ಕ್ಲೈಮ್ಯಾಕ್ಸ್ ಇದೆಯಾ ಅಂತ
ಆಮೇಲೆ ಲೈನ್ಸ್ ಬರಕ್ ಸ್ಟಾರ್ಟ್ ಆದಾಗ ಹೋದ್ರಂತೆ. ಮಾತ್ರ ಈ ಥರ ಸಿನಿಮಾ ತೆಗಿಯೋಕ್ಕೆ ಯಾರ ಕೈಲೂ ಆಗಲ್ಲ.
ಹೌದು, ಕ್ರಿಯೇಟಿವ್
ಈ ಹಿಂದೆನೂ ಆಗಿಲ್ಲ, ಈ ಹಿಂದೆನೂ ಆಗಿಲ್ಲ, ಮುಂದೆನೂ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಕ್ರಿಯೇಟಿವ್ ಅಂದರೆ ಉಪ್ಪಿ ಸರ್
ಅಷ್ಟೇ.
reality ನ ರಿಯಲ್ ಆಗಿ ಹೇಳೋಕ್ಕೂ ದಮ್ಮಿರ್ಬೇಕು ಅಂತಾರಲ್ಲ, ಅದು ಅವರಿಗೆ ಇರೋದು ಅನ್ಸುತ್ತೆ.
ದಮ್ ಅದು ಹೌದು. ಯಾವುದಕ್ಕೂ ಹೆದ್ರದೇ ಇರೋ ಥರ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇ ಇರೋ ಥರ, ಸತ್ಯನ ನಿಜ ಹೇಳ್ಬೇಕಂದ್ರೆ ಸತ್ಯ ಕಹಿ ಅಂತಾರೆ. ಸತ್ಯನ ತುಂಬ ಬೇಗ ಯಾರೂ ಒಪ್ಕೊಳ್ಳಲ್ಲ, ಅವ್ರಿಗೆ ಗೊತ್ತಿದ್ರು ಸಹ ಒಪ್ಕೊಳ್ಳಲ್ಲ. ಅದನ್ನ ಹೇಳಬೇಕು ಅಂತ ಇವರು ಹೋಗ್ತಾರೆ ಗೊತ್ತಾ, ಅದು ತುಂಬ ಡಿಫಿಕಲ್ಟ್. ಅದು ಇಷ್ಟು ಎಷ್ಟು ಕೋಟ್ಯಾಂತರ ಜನ ನೋಡ್ತಾರೆ ಮೂವಿನ, ಯಾರ್ಯಾರೋ ನೋಡ್ತಾರೆ, ಯಾವ್ಯಾವ್ದೋ ಸ್ಥಾನದಲ್ಲಿರೋರೆಲ್ಲ ನೋಡ್ತಾರೆ, ಅವರೆಲ್ಲರೂ ನೋಡ್ತಾರೆ ಅಂತಂದರೆ ಎಂಥವ್ರಿಗೆ ಆದರೂ ಭಯ ಬಂದೇ ಬರುತ್ತೆ. ಇವರು ಇದೇನಾಗುತ್ತೆ ಆಗಲಿ, ನಾನು ಮಾಡ್ತೀನಿ ನನ್ನ ಸಿನಿಮಾ ಅಂತ ಮಾಡ್ತಾರಲ್ಲ, that was great. ಅಷ್ಟೇ. ಒಟ್ಟಿನಲ್ಲಿ ಹೇಳ್ತಾ ಹೋದರೆ ತುಂಬ ಹೇಳ್ಬೋದು. ಬಟ್ ಕೊನೆಯದಾಗಿ ಏನು ಹೇಳ್ತೀವಿ ಅಂತಂದರೆ, ನೀವು ಕೊಡೋವಂಥ ದುಡ್ಡಿಗೆ ಲಾಸ್ ಇಲ್ಲ, ನೋಡ್ಬೋದು. ತಲೆಯಲ್ಲಿ ಏನೂ ಇಲ್ಲದೆ ಖಾಲಿ ಮೈಂಡಲ್ಲಿ ಹೋಗಿ ಕುತ್ಕೊಂಡು ಸಿನಿಮಾ ನೋಡಬೇಕು, ಆವಾಗ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನೊಂದು ಏನಪ್ಪ ಹೇಳಬೇಕು ಅಂತ ಅಂದರೆ, ಸಿನಿಮಾ ನೋಡಿ ಅರ್ಥ ಮಾಡ್ಕೊಳ್ಳಿ, ಯಾರ ಹತ್ರನೂ ಏನು ಡಿಸ್ಕಷನ್ ಮಾಡೋಕೆ ಹೋಗಬೇಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ, ಒಂದೊಂದು ಥರ ಅರ್ಥ ಆಗುತ್ತೆ.
ಅದೇ ಒಬ್ಬೊಬ್ಬರಿಗೆ ಒಂದೊಂದ್ ಥರ ಅರ್ಥ ಆಗಿರುತ್ತೆ.
ಆ ಥರ ಅದು ಅದೇ ಹೇಳ್ತಿಲ್ವ, ಅದೇ ಸಿನಿಮಾನ ಒಬ್ಬನೇ ವ್ಯಕ್ತಿ 10 ಸಲ ನೋಡಿದ್ರು 10 ಥರ ಅರ್ಥ ಮಾಡ್ಕೋಬೋದು, ಆ ಥರದ ಮೂವಿ ಅದು. ನನಗೆ ಫಸ್ಟ್ ಟೈಮ್ ಒಂದ್ಸಲ ನೋಡಿದ್ಮೇಲೆ ನನಗೆ ನೋಡ್ತಾ ಇರ್ಬೇಕಾದ್ರೆ ನನಗೆ ಇನ್ನೂ ಇಂಟರ್ವೆಲ್ಲು ಬಂದಿಲ್ಲ, ಆಗಲೇ ಅನಿಸ್ತಿತ್ತು ಈ ಮೂವಿನ ಇನ್ನೊಂದ್ಸಲ ನೋಡಬೇಕು ಗುರು ಅಂತ ಅನಿಸ್ತು ನನಗೆ. ನಂಗೆ ಯಾವ ಥರ ಮೂವಿ ಅನ್ಸೋದೇ ಇಲ್ಲ ಯಾವತ್ತೂ. ಒಂದ್ಸಲ ನೋಡಿದ್ರೆ ಒಂದ್ಸಲ ಮುಗೀತು, ಮತ್ತೆ ನೋಡಬೇಕು ಅಂತ ಅನ್ಸಲ್ಲ ನನಗೆ. ಫಸ್ಟ್ ಟೈಮ್ ಒಂದು ಮೂವಿ ಅದು ಥಿಯೇಟರ್ಗೆ ಬಂದು ಇನ್ನೊಂದ್ಸಲ ನೋಡಬೇಕು ಅನ್ಸಿದ ಮೂವಿ ಅಂತಂದರೆ ಇದೇನೆ. ಸೊ ಯಾ, ನೋಡಿ, ದುಡ್ಡಿಗಂತೂ ಲಾಸ್ ಇಲ್ಲ ಅಷ್ಟೇ. ನಮ್ಮ ರಿವ್ಯೂ ಹೆಂಗಿತ್ತು ಅಂತ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಅಂದ್ರಿಲ್ಲ. ಓಕೆ, ಫಸ್ಟ್ ಟೈಮ್ ಏನೋ ಹೇಳಕ್ಕೆ ಟ್ರೈ ಮಾಡಿದ್ದೀವಿ, ಇನ್ನೇನು
ಅಷ್ಟೇ.
ಅಷ್ಟೇ.
ಧನ್ಯವಾದಗಳು.
<laughs>